ಸಂವಿಧಾನದ ಹಿನ್ನ ಹಿನ್ನೆಲೆ ಅದರಲ್ಲಿ ಮೊದಲನೇದಾಗಿ ಒಂದನೇ ಚಾರ್ಟರ್ ಕಾಯ್ದೆ ಚಾರ್ಟರ್ ಕಾಯ್ದೆ ಒಂದನೇ ಚಾರ್ಟರ್ ಕಾಯ್ದೆ ಯಾವುದಪ್ಪ ಅಂತಂದರೆ ಏಳ್ನೂರ ತೊಂಬತ್ತ್ಮೂರು ನೋಡ್ರಿ, ಹದಿನೇಳು ನೂರ ತೊಂಬತ್ತ್ಮೂರು ಸ್ನೇಹಿತರೆ. ಎರಡನೇ ಚಾರ್ಟರ್ ಕಾಯ್ದೆ ಚಾರ್ಟರ್ ಕಾಯ್ದೆ ಎರಡನೇ ಚಾರ್ಟರ್ ಕಾಯ್ದೆ ಯಾವ ಯಾವುದಪ್ಪ ಅಂತಂದರೆ ಹದಿನೆಂಟುನೂರ ಹದಿಮೂರು ನೋಡ್ರಿ, ಹದಿನೆಂಟುನೂರ ಹದಿಮೂರು. ಅದೇ ಥರನಾಗಿ ಸ್ನೇಹಿತರೆ, ಮೂರನೇ ಚಾರ್ಟರ್ ಕಾಯ್ದೆ ಚಾರ್ಟರ್ ಕಾಯ್ದೆ ಮೂರನೇ ಚಾರ್ಟರ್ ಕಾಯ್ದೆ ಯಾವುದಪ್ಪ ಅಂತಂದರೆ ಹದಿನೆಂಟುನೂರ ಮೂವತ್ತ್ಮೂರು ನೋಡ್ರಿ, ಹದಿನೆಂಟುನೂರ ಮೂವತ್ತ್ಮೂರು. ಕೊನೆಯದಾಗಿ ನಾಲ್ಕನೇ ಚಾರ್ಟರ್ ಕಾಯ್ದೆ ಚಾರ್ಟರ್ ಕಾಯ್ದೆ ನಾಲ್ಕನೇ ಚಾರ್ಟರ್ ಕಾಯ್ದೆ ಯಾವುದಪ್ಪ ಅಂದ್ರೆ ಹದಿನೆಂಟುನೂರ ಐವತ್ತ್ಮೂರು ನೋಡ್ರಿ, ಹದಿನೆಂಟುನೂರ ಐವತ್ತ್ಮೂರು. ಇವು ನಾಲ್ಕು ಚಾರ್ಟರ್ ಕಾಯ್ದೆಗಳು ಸಂವಿಧಾನವನ್ನು ರಚಿಸಲು ಬೇಕಾಗುವ ಬ್ರಿಟಿಷರಿಗೆ ಮತ್ತು ಭಾರತೀಯರಿಗೆ ಇದ್ದ ನಾಲ್ಕು ಕಾಯ್ದೆಗಳಾಗಿವೆ.